ಸನಾತನ ಧರ್ಮ, ಸಂಸ್ಕೃತಿ, ಆಚಾರ ವಿಚಾರಗಳು ಉಳಿಯಬೇಕಾದರೆ ಪ್ರತಿಯೊಂದು ಗ್ರಾಮದಲ್ಲಿ ದೇವಾಲಯ, ಧಾರ್ಮಿಕ ಕ್ಷೇತ್ರಗಳು ನಿರ್ಮಾಣಗೊಳ್ಳಬೇಕು. ವರ್ಣರಹಿತವಾಗಿ ಬದುಕು ಕಟ್ಟಿಕೊಳ್ಳಬೇಕಾದರೆ ಇಂತಹ ಹಬ್ಬಗಳು, ಜಾತ್ರೆಗಳು ಅವಕಾಶ ಮಾಡಿಕೊಡುತ್ತವೆ. ಇನ್ನು ಸುಮಾರು 1 ಕೋಟಿಗೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣವಾದ KORATAGERE ತಾಲೂಕು ಕೊಳಾಲ ಹೋಬಳಿ ಕರಿದುಗ್ಗನಹಳ್ಳಿ ಮತ್ತು ಹನುಮಂತಯ್ಯನಪಾಳ್ಯ ಗ್ರಾಮ ದೇವತೆ ಶ್ರೀ ದೊಡ್ಡಮ್ಮ ದೇವಿಯ ಸಿರಬಿಂಬ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಮಹೋತ್ಸವ ಹಾಗೂ ಚಂಡಿಕಾ ಹೋಮ ಧಾರ್ಮಿಕ ಕಾರ್ಯಕ್ರಮಗಳು ಆಗಸ್ಟ್ 29ರಿಂದ 31ರವರೆಗೆ ನಡೆಯಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಎಲೆರಾಂಪುರ ಮಠದ ಶ್ರೀ ಶ್ರೀ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರು ತಿಳಿಸಿದರು.
ಚಿದ್ರೂಪಿ ಪರದೇವತಾ ಭಗವತಿ ಸಿರಿರಾಜರಾಜೇಶ್ವರಿ. ಸದಾ ಈ ಭಾಗದ ಎಲ್ಲ ಗ್ರಾಮ ದೇವತೆಗಳನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸ್ಮರಣೆ ಮಾಡಿ ಇವತ್ತು ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಕರ್ದುಗ್ನಹಳ್ಳಿ ಮತ್ತು ಹನುಮಂತನಪಾಳ್ಯದ ಎರಡು ಗ್ರಾಮಕ್ಕೆ ಸೇರಿದಂತ ತಾಯಿ ದೊಡ್ಡಮ್ಮ ದೇವಿಯ ನೂತನ ಆಲಯ ಪ್ರವೇಶ, ಕುಂಭಾಭಿಷೇಕ, ಧಾರ್ಮಿಕ ಸಮಾರಂಭ, ಎಲ್ಲ ಪವಿತ್ರ ಕಾರ್ಯಕ್ರಮದ ಏನು 3 ದಿನಗಳ ಕಾಲ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಯ ಸಂದರ್ಭದಲ್ಲಿ ವೇದಿಕೆ ಮೇಲಿರುವಂತ ಇದೇ ಗ್ರಾಮದವರು, ಬೇರೆ ಈ ನಾಡಲ್ಲಿ ಗ್ರಾಮದಲ್ಲಿ ಹುಟ್ಟಿ ವಿದೇಶದಲ್ಲಿ ದುಬೈಲಿ ಬರುವ ಅನ್ನುವಂಥ ಗ್ರೂಪ್ನ ಸಂಸ್ಥಾಪನೆಯನ್ನು ಮಾಡಿ ಅಲ್ಲಿ ಸುಮಾರು ಜನರಿಗೆ ಉದ್ಯೋಗ ಅವಕಾಶವನ್ನು, ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಸಾಮಾಜಿಕ ಶೈಕ್ಷಣಿಕವಾಗಿ ತಮ್ಮನ್ನ ತಾವು ತೊಡಗಿಸಿಕೊಂಡಂತ ನೀಲೇಶ್ವರ ಮೊದಲುಗೊಂಡು ವೇದಿಕೆ ಮೇಲಿರುವಂತ ಎಲ್ಲ ಗ್ರಾಮದ ಪ್ರಮುಖರೇ, ಪತ್ರಿಕಾ ಸನ್ಮಿತ್ರರೇ, ಆಸ್ತಿಕ ಸದ್ಭಕ್ತರೇ, ನೆಚ್ಚಿನ ತಾಯಂದಿರೇ, ಇವತ್ತೇನು ತಮ್ಮನ್ನೆಲ್ಲ ಕರೆದಿರುವಂತ ಉದ್ದೇಶ, ನಾಳೆ 29 ಸಂಜೆ ಪ್ರಾರಂಭ ಆಗಿ 31ರವರೆಗೂ ಈ ಕಾರ್ಯಕ್ರಮ 3 ದಿನಗಳ ಕಾಲ ನಡೆಯುತ್ತೆ. ಬಹಳ ವಿಶೇಷ ಅಂತ ಹೇಳಿದ್ರೆ, ನಮ್ಮ ಈ ಭಾಗದಲ್ಲಿ KORATAGERE ಅಥವಾ ನಮ್ಮ ಹೋಬಳಿ ಭಾಗದಲ್ಲಿ ಯಾರು ಕೂಡ ಚಂಡಿಕಾ ಯಾಗವನ್ನ ಮಾಡಿರ್ಲಿಲ್ಲ. ಆ ತಾಯಿಯ ಸನ್ನಿಧಾನದಲ್ಲಿ ಪಾರ್ವತಿ ಸ್ವರೂಪಿ ದೊಡ್ಡಮ್ಮನಿಗೆ ಒಂದು ಎಲ್ಲರೂ ತೀರ್ಮಾನ ಮಾಡಿದಾಗ ಒಂದು ಚಂಡಿಕಾ ಯಾಗವನ್ನ ನಾಳೆಯಿಂದ ಪ್ರಾರಂಭ ಆಗಿ ನಾಳೆ ಗಂಗೆ ತರುವಂಥದ್ದು, ಗಂಗೆ ಪೂಜೆ, ಧಾರ್ಮಿಕ ವಿಧಿವಿಧಾನಗಳು, ವಾಸ್ತು ಹೋಮವನ್ನು ಮಾಡ್ತಾರೆ. 30ನೇ ತಾರೀಕು ಬೆಳಗ್ಗೆ ಮತ್ತೆ ಹೋಮ ಹವನಗಳು, ಪೂಜೆಗಳಿಂದ ಬೆಳಗ್ಗೆ ಪ್ರಾರಂಭ ಆಗಿ ಮಧ್ಯಾಹ್ನ ಮುಕ್ತಾಯ ಆಗುತ್ತೆ. 30ನೇ ತಾರೀಕು ಮಧ್ಯಾಹ್ನ ಸುತ್ತೂರಿನ ವೀರಸಿಂಹಾಸನಾಧೀಶ್ವರ ಅಂತ ಪರಮ ಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಯವರು 30ನೇ ತಾರೀಕು ಮಧ್ಯಾಹ್ನ ಇಲ್ಲಿಗೆ ಬಂದು ಹೋಗ್ತೀನಿ ಅಂತ ಹೇಳಿದ್ದಾರೆ. 30ನೇ ತಾರೀಕು ಸಾಯಂಕಾಲ ಜಿಲ್ಲೆಯ ಮತ್ತೆ ಬೇರೆ ಜಿಲ್ಲೆಯ ಸುಮಾರು 15ಕ್ಕಿಂತ 20 ಜನ ಸ್ವಾಮೀಜಿಯವರು ಕೂಡ 30ನೇ ತಾರೀಕು ಸಂಜೆ 6 ಗಂಟೆಗೆ ದೇವಸ್ಥಾನದ ಧಾರ್ಮಿಕ ವಿಧಿವಿಧಾನಗಳಲ್ಲಿ ಪಾಲ್ಗೊಳ್ತಾರೆ. 31ನೇ ತಾರೀಕು ರಾಜ್ಯದ ಗೃಹ ಮಂತ್ರಿಗಳಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಕೇಂದ್ರ ರೈಲ್ವೆ ಸಚಿವರಂತ ಸೋಮಣ್ಣ ಅವರು, ಮತ್ತೆ ಬಿಜೆಪಿಯ ರಾಜ್ಯಾಧ್ಯಕ್ಷರು, JDSನ ರಾಜ್ಯಾಧ್ಯಕ್ಷರು, 3 ಪಕ್ಷದ ಅಧ್ಯಕ್ಷರು, ವಿಶೇಷವಾಗಿ 4-6 ಜನ MLAಗಳು, ಸ್ಥಳೀಯ ಜನಪ್ರತಿನಿಧಿಗಳು, ವಿಶೇಷ ಎಲ್ಲ ಸಂಘ ಸಂಸ್ಥೆಯವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಪತ್ರಿಕಾ ರಂಗದ ಸಂಸ್ಥಾಪಕರು, ಚಲನಚಿತ್ರ ನಟರು, ಧಾರ್ಮಿಕ ಮುಖಂಡರು, ಪ್ರಖ್ಯಾತ ಜ್ಯೋತಿಷಿಗಳು, ವಿಶೇಷವಾಗಿ ದುಬೈ ಮತ್ತೆ ಬೇರೆ ಬೇರೆ ದೇಶಗಳಿಂದನೂ ಕೂಡ ಈ ಹಳ್ಳಿಯನ್ನ, ಈ ಗ್ರಾಮವನ್ನು ನೋಡ್ಲಿಕ್ಕೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ತಮ್ಮನ್ನೆಲ್ಲ ಕೇಳ್ಕೊಳ್ಳೋದು ಇಷ್ಟೇ, 10-15 ವರ್ಷದಲ್ಲಿ ಏನೆಲ್ಲ ಒಳ್ಳೆ ಕಾರ್ಯಗಳನ್ನ ಶ್ರೀಮಠ ನಡೆದು ಬಂತು, ಎಲ್ಲವಕ್ಕೂ ಕೂಡ ನಿಮ್ಮ ಬೆಂಬಲ ಇದೆ. ಈ ಗ್ರಾಮಕ್ಕೂ ಈ ದೇವಸ್ಥಾನದ ಎಲ್ಲ ಕಾರ್ಯಗಳು ಕೂಡ ನಿಮ್ಮ ಸಲಹೆ ಸಹಕಾರ ಯಾವತ್ತೂ ಕೂಡ ಇರಲಿ ಅಂತ ಸಂದರ್ಭದಲ್ಲಿ ಹೇಳಿ.
ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವ ಈ ಭಾಗದ ನಿಜ ದೈವ ಡಾಕ್ಟರ್ ಶ್ರೀ ಶ್ರೀ ಹನುಮಂತನಾಥ ಸ್ವಾಮೀಜಿಯವರನ್ನ ಮೊದಲುಗೊಂಡು ಹಾಗೂ ಈ ಊರಿನ ಯಜಮಾನರು ಹಾಗೂ ಗೌಡರು ಹಾಗೂ ಊರಿನ ಮುಖಂಡರು ಹಾಗೂ ನನ್ನ ಎಲ್ಲ ಸ್ನೇಹಿತರು ಮತ್ತು ನಮ್ಮ ನೆಚ್ಚಿನ ಮಾಧ್ಯಮ ಮಿತ್ರರು ಮತ್ತೆ ನಮ್ಮ ಊರಿನ ಗ್ರಾಮಸ್ಥರೇ, ನಾಳೆ ನಮ್ಮೂರಲ್ಲಿ ಹಿಂದೆಂದೂ ನಡೆದಿರಲಿಲ್ಲ ಅಂತ ಒಂದು ಕಾರ್ಯಕ್ರಮ ನಾಳೆ ಮತ್ತೆ ನಾಡಿದ್ದು ಮತ್ತೆ ಆಚೆ ನಾಡಿದ್ದು 3 ದಿನ, ಅಂದ್ರೆ 29, 30 ಮತ್ತು 31ರಂದು ನಮ್ಮ ಊರಿನ ಗ್ರಾಮ ದೇವತೆಯಾದಂಥ ದೊಡ್ಡಮ್ಮ ದೇವಿಯ ಆಲಯ ಪ್ರವೇಶ, ಕುಂಭಾಭಿಷೇಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನ 31ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ನಡಿಬೇಕು ಅಂತಂದ್ರೆ ಮೂಲ ಕಾರಣ ನಮ್ಮ ಈ ನಾನು ಮೊದಲೇ ಹೇಳ್ದೆ ಈ ಭಾಗದ ನಿಜ ದೈವರಾದಂಥ ಹನುಮಂತನಾಥ ಸ್ವಾಮೀಜಿಯವರು. ಯಾಕೆಂದ್ರೆ ಯಾರು ಕಾರ್ಯ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಕಾರ್ಯ ಮಾಡೋದಕ್ಕೆ ಈ ತರ ಮಾಡ್ಬೇಕು ಅಂತ ಹೇಳೋ ಒಬ್ರು ಗುರು ಬೇಕು. ಆ ಗುರು ನಮ್ಮ ಭಾಗಕ್ಕೆ ಸಿಕ್ಕಿದ್ದಾರೆ. ನಮ್ಮ ಪೂರ್ವ ಜನ್ಮದ ಪುಣ್ಯನೋ ಇಲ್ಲ ನಾವು ಯಾವ ಜನ್ಮದ ಅನುಬಂಧ ಇದೆಯೋ ಗೊತ್ತಿಲ್ಲ, ಅವರು ನಮ್ಗೆ ಈ ಭಾಗದಲ್ಲಿ ನಮ್ಮೂರಿಗೆ ನಮ್ಮ ಗಡಿಯಲ್ಲಿ ಇರೋದು ನಮ್ಗೆ ಅತ್ಯಂತ ಖುಷಿಯ ವಿಚಾರ. ಅವರ ನೇತೃತ್ವದಲ್ಲಿ ನಮ್ಮೂರಲ್ಲಿ ಈ ತರದ ನೀವು ನೋಡ್ತಾ ಇದ್ದೀರಾ, ಈ ಅದ್ಭುತವಾದ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆ.